ಮೊನ್ನೆ ಮಂಗಳೂರಿನಲ್ಲಿ ನಡೆದಂತಹ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಈ ಭಾಗದ ಶಾಸಕರು ಯುವ ನಾಯಕರು ಆದಂತಹ ಸನ್ಮಾನ್ಯ ಭರತ್ ಶೆಟ್ಟ್ರ ವಿರುದ್ಧ ವಿನಾಕಾರಣ ಮೊಕದ್ದಮ್ಮೆಯನ್ನ ಪೊಲೀಸ್ ಇಲಾಖೆ ಹಾಕಿದೆ ಇದನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ ಒಬ್ಬ ಶಾಸಕನ ಮೇಲೆ ಪೊಲೀಸ್ ಇಲಾಖೆ ವಿನಾಕಾರಣ ಕೇಸನ್ನು ದಾಖಲಿಸಿದನ್ನ ಖಂಡಿಸಿ ವಿರೋಧ ಪಕ್ಷದ ನಾಯಕರು ಸ್ವತಃ ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತಂದ್ರೆ ಈ ಘಟನೆಯನ್ನ ಬಿಜೆಪಿ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಅಂತ ಅಂದ್ಕೊಳ್ಬೇಕು ಈ ಸರ್ಕಾರ ಬಂದು ಒಂದು ವರ್ಷ ಪೂರೈಸ್ತಾ ಇರುವಂತಹ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರ ಮೇಲೆ ಜನಪ್ರತಿನಿಧಿಗಳ ಮೇಲೆ ಅಧಿಕಾರ ಇದೆ ಅನ್ನುವ ಕಾರಣಕ್ಕೋಸ್ಕರ ಕೇಸ್ಗಳನ್ನು ನಿರಂತರವಾಗಿ ಇಲಾಖೆ ಹಾಕ್ತಾ ಬಂದಿದೆ ರಾಹುಲ್ ಗಾಂಧಿ ಅವರ ಲೋಕಸಭೆಯಲ್ಲಿ ನಡೆದಂತ ಮೊಟ್ಟ ಮೊದಲ ಭಾಷಣ ಜನಪರವಾದಂತಹ ಭಾಷಣ ಮಾಡಿದ್ರೆ ನಾವು ಯಾರೂ ಕೂಡ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯೇ ಬರ್ತಿರ್ಲಿಲ್ಲ ಅವರು ಲೋಕಸಭೆಯಲ್ಲಿ ಭಾಷಣ ಮಾಡಿದ್ದು ಯಾವುದೋ ಜನಪರವಾದಂತ ಭಾಷಣವನ್ನು ಮಾಡಿದ್ದಲ್ಲ ಯಾವುದೋ ಯೋಜನೆಗಳನ್ನು ಮಾಡಬೇಕು ಅಂತೇಳಿ ಭಾಷಣ ಮಾಡಿದ್ದಲ್ಲ ಬದಲಾಗಿ ಈ ದೇಶದ ಹಿಂದೂಗಳು ಹಿಂಸಾವಾದಿಗಳು ಅನ್ನೋದನ್ನ ಮೊದಲ ಭಾಷಣದಲ್ಲಿ ಲೋಕಸಭೆ ನಲ್ಲೂರು ಆಡಿದ್ರು ಇದನ್ನ ಖಂಡಿಸಿ ಪ್ರತಿಭಟನೆಯನ್ನು ಮಾಡಿ ಭಾಷಣ ಮಾಡಿದ್ರೆ ಅದರ ಮೇಲೆ ಮೊಕದ್ದಮೆಯನ್ನು ಹಾಕುವಂತ ಸಾಹಸವನ್ನ ಪೊಲೀಸ್ ಇಲಾಖೆ ಇವತ್ತು ಕಾಂಗ್ರೆಸ್ಸಿನ ಕುತಂತ್ರದ ಕಾರಣಕ್ಕೆ ಇವತ್ತು ಮಾಡಿದೆ ಸರ್ಕಾರ ಅನ್ಕೊಂಡಿತ್ತು ಕೇಸ್ ಹಾಕಿದ್ರೆ ಭರತ್ ಶೆಟ್ಟಿಗೆ ನೋಟಿಸ್ ಕೊಟ್ರೆ ಅವ್ರೊಬ್ರೇ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ ಅಂತ ಭರತ್ ಶೆಟ್ರು ಈ ಜಿಲ್ಲೆನಲ್ಲಿ ಏಕಾಂಗಿ ಅಲ್ಲ ನಾವೆಲ್ಲ ಶಾಸಕರು ಅವ್ರ ಜೊತೆಗಿದ್ದೇವೆ ಇವತ್ತು ಹಿಂದೂಗಳಿಗೆ ಆದಾಗ ಹಿಂದೂಗಳಿಗೆ ನೋವಾದಾಗ ಕಾಂಗ್ರೆಸ್ನ ಯಾವುದೇ ನಾಯಕ ಈ ರಾಜ್ಯದಲ್ಲಿ ಮಾತಾಡಲಿಲ್ಲ ಲೋಕಸಭಾ ಚುನಾವಣೆಗಳು ನಡೆದಾಗ ಹುಬ್ಬಳ್ಳಿನಲ್ಲಿ ನೇಹ ಹತ್ಯೆ ಆದಾಗ ಒಬ್ಬ ಕಾಂಗ್ರೆಸ್ ಇದೇ ಕಾಂಗ್ರೆಸ್ಗರು ಮಾತಾಡಲಿಲ್ಲ ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ರೆ ಅದು ನಿಮಗೆ ಬೇಸರ ಆಗತ್ತ ನೂರೈವತ್ತು ಕೋಟಿ ಜನ ಹಿಂದೂಗಳಿರುವಂತ ಈ ದೇಶದಲ್ಲಿ ಹಿಂದೂಗಳನ್ನು ಅವಹೇಳನ ಮಾಡಿದಾಗ ಕಾಂಗ್ರೆಸ್ ಒಂದು ಶಬ್ದ ಮಾತಾಡಲಿಲ್ಲ ನನಗೆ ಕುಂಕುಮ ಅಲರ್ಜಿ ನನಗೆ ತಿಲಕ ಅಲರ್ಜಿ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದಾಗ ಒಬ್ಬ ಜಿಲ್ಲೆಯ ಕಾಂಗ್ರೆಸ್ಗರು ಮಾತಾಡಲಿಲ್ಲ ಯೂನಿಫಾರಂನಲ್ಲಿ ಇಜ ಇದಕ್ಕೆ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾರೆ ಎಲ್ಲಿಯ ತನಕ ಹಿಂದೂಗಳನ್ನ ಅವಹೇಳನವನ್ನ ನೀವು ಮಾಡ್ತೀರಾ ಹಿಂದೂಗಳನ್ನ ಹಿಂಸಾವಾದಿಗಳು ಅಂತ ಹೇಳಿ ಆ ಶಬ್ದವನ್ನ ವಾಪಸ್ ತೆಗೆದುಕೊಂಡು ಈ ದೇಶದ ಕ್ಷಮೆಯನ್ನ ರಾಹುಲ್ ಗಾಂಧಿ ಕೇಳಿಲ್ಲ ಅಂತಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಾಗ ಕಪ್ಪು ಬಾವುಟದ ಪ್ರದೇಶ ನಿಮಗೆ ಆಗುತ್ತೆ ನೆನ್ಪಿಟ್ಕೊಳ್ಳಿ ಎಲ್ಲ ಹಿಂದೂಗಳನ್ನ ಹಿಂಸಾ ಇಸ್ಲಾಮಿನ ಹೆಸರಲ್ಲಿ ಹಿಂಸಾವಾದ ನಡೀತು ಜಿಯಾದಿನ ಹೆಸರಲ್ಲಿ ಹಿಂಸಾವಾದ ನಡೀತಾ ಇದೆ ಕುಕ್ಕರ್ ಬಾಂಬ್ ಜಿಲ್ಲೆನಲ್ಲಿ ಏಳೆಂಟು ಜನ ಹಿಂದೂ ಕಾರ್ಯಕರ್ತರು ಹತ್ಯೆ ಆದಾಗ ಆ ಆರೋಪಿಗಳು ಹಿಂದೂಗಳ ಡಿಜಿಹಳ್ಳಿ ಕೆಜಿಹಳ್ಳಿ ಹಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಾಕಿದ್ದು ಹಿಂದೂಗಳ ಮಂಗಳೂರಿನಲ್ಲಿ ಸಿಎ ಘಟನೆ ನಡೆದಾಗ ಪೊಲೀಸರಿಗೆ ಕಲ್ಲು ತೂರಾಟ ಮಾಡಿದ್ದು ಹಿಂದೂಗಳ ಯಾರು ಹಿಂಸಾವಾದಿಗಳು ಇವತ್ತು ಹಿಂದೂ ಹಿಂಸಾವಾದಿ ಆಗಿದ್ರೆ ಇವತ್ತು ಜಗತ್ತಿನಲ್ಲಿ ಇಷ್ಟು ಇಷ್ಟು ಇಂಥ ಪರಿಣಾಮವನ್ನು ನಾವು ನೋಡ್ತಾನೆ ಇರಲಿಲ್ಲ ವಿನಾಕಾರಣ ಹಿಂದೂಗಳ ಮೇಲೆ ನಿರಂತರವಾದಂತ ಆಪಾದನೆಗಳನ್ನ ಅಸಹನೆಗಳನ್ನ ಸಮಾಜ ನಿರಂತರವಾಗಿ ಸಹಿಸಿಕೊಳ್ತಾ ಬಂದಿದೆ ಇವತ್ತು ಕಾಂಗ್ರೆಸ್ ಜಿಲ್ಲೆಯ ಕಾಂಗ್ರೆಸ್ ಭರತ್ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ ರಾಹುಲ್ ಗಾಂಧಿ ಅವರಿಗೆ ನೋವಾದಾಗ ನೀವು ಪ್ರತಿಭಟನೆಯನ್ನು ಮಾಡ್ತೀರಿ ಅಂತಂದಾಗ ಸಾವಿರಾರು ಜನ ಹಿಂದೂಗಳಿಗೆ ನೋವಾದಾಗ ನೀವೆಲ್ಲೋಗಿದ್ರಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನೋವಾದಾಗ ಎಲ್ಲೋಗಿದ್ರಿ ಗೋಹತ್ತೆಯ ಕಾನೂನುಗಳು ಜಾರಿಗೆ ಬರಬೇಕು ಅಂತಂದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಮಾತಾಡಲಿಲ್ಲ ಮಂಡ್ಯದಲ್ಲಿ ಹನುಮಂತ ಧ್ವಜ ಒಬ್ಬ ಕಾಂಗ್ರೆಸ್ಗರು ಮಾತಾಡಲಿಲ್ಲ ರಾಹುಲ್ ಗಾಂಧಿಗೆ ತೊಂದರೆ ಆಗ್ಬಿಟ್ಟು ಅಂತ ಮಾತಾಡ್ತಾರೆ ಕೆನ್ನೆಗೆ ಹೊಡೆಯೋದಕ್ಕಿಂತ ಮುಂಚೆನೆ ಇಷ್ಟು ಬೇಸರ ಮಾಡ್ಕೊಂಡ್ರೆ ನೀವು ಮುಂದೆ ಏನಾದ್ರೂ ಆದ್ರೆ ಏನಾಗಬಹುದು ಸ್ವಾಮಿ ಕೆನ್ನೆಗೆ ಹೊಡಿಲಿಲ್ಲ ನಾವು ನೋಡೋಣ ಅಂತ ಅಂದ್ವಿ ಅಯ್ಯೋ ರಸ್ತೆಗೆ ಬಂದ್ಬಿಟ್ಟಿದ್ದಾರೆ ಅದು ಹತ್ತು ಇಪ್ಪತ್ತು ಜನ ಮಾತ್ರ ಇನ್ನು ಯಾರಾದ್ರೂ ಹೊಡೆದು ಬಿಟ್ರೆ ಏನಾಗ್ಬೋದು ಪರಿಸ್ಥಿತಿ ಇಲ್ಲಿಯ ಕಾಂಗ್ರೆಸ್ಗೂ ಉಪವಾಸ ಕುತ್ಕೊಂಡ್ಬಿಡ್ತಾರೆ ಏನೋ ಗೊತ್ತಿಲ್ಲ ನಂಗೆ ಆ ಬಲ್ದೆ ತಂಬಿಡ್ ಅದನ್ನ ಹೆಂಗ್ ಗೊತ್ತೂಚಿ ಅಂದ್ರೆ ಇಷ್ಟು ಈ ದೇಶದಲ್ಲಿ ರಾಷ್ಟ್ರೀಯತೆ ಮೇಲೆ ಗದಾಪ್ರಹಾರಗಳಾದಾಗ ರಾಷ್ಟ್ರೀಯತೆಗೆ ತೊಂದರೆ ಆದಾಗ ಒಬ್ಬ ಕಾಂಗ್ರೆಸ್ ಮಾತಾಡ್ಲಿಲ್ಲ ನಿಮ್ಮ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿ ಅವರ ಮೇಲೆ ಇನ್ನೇನು ಆಯ್ತು ಅಂತ ಹೇಳಿ ಪ್ರತಿಭಟನೆ ಮಾಡಿದ ಆಕ್ಷೇಪಣೆ ಇಲ್ಲ ಆದ್ರೆ ಅದೇ ಧ್ವನಿಯನ್ನ ಹಿಂದೂಗಳಿಗೆ ತೊಂದರೆ ಆದಾಗ್ಲೂ ಕೂಡ ನೀವು ಮಾಡಬೇಕಾಗಿತ್ತು ಹಿಂದೂ ಹಿಂಸಾವಾದಿ ಅಂತ ಹೇಳಿದಾಗ ಅದು ಖಂಡನೆಯನ್ನು ಮಾಡಬೇಕಾಗಿತ್ತು ಕಾಂಗ್ರೆಸ್ ನಿಜವಾದ್ರೆ ನಾವು ಇದನ್ನ ಖಂಡನೆ ಅಂತ ಹೇಳಬೇಕಾಗಿತ್ತು ರಾಮ ಮಂದಿರದ ಉದ್ಘಾಟನೆಗೆ ಕಾಂಗ್ರೆಸ್ ಬರಲ್ಲ ಅಂತಂದಾಗ ಯಾವ ಕೂಡ ಬೇಸರ ಅಂತ ಇಲ್ಲ ಇವತ್ತು ರಾಹುಲ್ ಗಾಂಧಿಯ ಬಗ್ಗೆ ಬಗ್ಗೆ ಭರತ್ ಶೆಟ್ರು ಭಾಷಣ ಮಾಡಿದ್ರೆ ನೀವು ಅದಕ್ಕೆ ಪ್ರತಿಭಟನೆಯನ್ನು ಮಾಡ್ತೀರಿ ಸರ್ಕಾರ ಇದೆ ಅನ್ನುವ ಕಾರಣಕ್ಕೋಸ್ಕರ ಮೊಕದ್ದಮೆಗಳನ್ನು ಹಾಕ್ತೀರಿ ಇವತ್ತು ಭರತ್ ಶೆಟ್ಟರು ಒಬ್ಬರು ಏಕಾಂಗಿ ಇಲ್ಲ ಅವರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ ಕಳೆದ ಎರಡು ತಿಂಗಳ ಕೆಳಗಡೆ ವೇದವ್ಯಾಸ ಕಾಮತ್ರ ಮೇಲೆ ಎರಡೆರಡು ಕೇಸ್ ಹಾಕ್ತೀರಿ ಹರೀಶ್ ಪೂಂಜಾ ಮೇಲೆ ಬೆಳ್ತಂಗಡಿನಲ್ಲಿ ಕೇಸ್ ಹಾಕ್ತೀರಿ ರಾಜೇಶ್ ನಾಯ್ಕರಿಗೆ ಕಾಯ್ತಾ ಇದ್ದೀರಿ ಉಮಾನಾಥ್ ಕೋಟೆ ನೋಡ್ತಾ ಇದ್ದೀರಿ ಅನ್ನೋ ಗೊತ್ತಿದೆ ನಾವು ಯಾವುದೇ ಕಾರಣಕ್ಕೂ ಒಬ್ಬೊಬ್ಬ ಶಾಸಕರಿಗೆ ತೊಂದರೆ ಆದ್ರೆ ಸಾವಿರಾರು ಜನ ಕಾರ್ಯಕರ್ತರು ಜೊತೆಗಿದ್ದೇವೆ ಅನ್ನೋದನ್ನ ಮರಿಬೇಡಿ ನೀವು ಅಧಿಕಾರ ಶಾಶ್ವತ ಅಲ್ಲ ಅಧಿಕಾರ ಶಾಶ್ವತ ಅಲ್ಲ ನಾವೇ ರಾಜ್ಯ ಸರ್ಕಾರದಲ್ಲಿ ಪರ್ಮನೆಂಟ್ ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ ನಾವು ಅಧಿಕಾರದಲ್ಲಿ ಇದ್ದಾಗ ಈ ರೀತಿ ನಡ್ಕೊಳ್ಳಿಲ್ಲ ಸ್ವಾಮಿ ಪ್ರಜಾಪ್ರಭುತ್ವದ ಮಾದರಿನಲ್ಲಿ ಆಡಳಿತವನ್ನು ನಡೆಸಿದ್ವಿ ವಿನಾಕಾರಣ ಮೊಕದ್ದಮೆಗಳನ್ನು ಹಾಕಿ ಬೆದರಿಸಬಹುದು ಅಂತ ಅನ್ನುವಂತ ತಂತ್ರಕ್ಕೆ ಬೆದರಿಕೆಗೆ ನಾವು ಈ ಸಮಾಜ ಜಗ್ಗೋದಿಲ್ಲ ಬಿಜೆಪಿ ಜಗ್ಗೋದಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಜಿಲ್ಲೆ ಇಲ್ಲಿ ಹಿಂದುತ್ವಕ್ಕೆ ತೊಂದರೆ ಆದಾಗ ಒಬ್ಬ ಜನಪ್ರತಿನಿಧಿ ಎದ್ದು ನಿಲ್ತಾನೆ ಒಬ್ಬ ಕಾರ್ಯಕರ್ತನ ಎದ್ದು ನಿಲ್ತಾನೆ ಅನ್ನೋದನ್ನ ನೀವು ಮರಿಬೇಡಿ ಕೊಡ್ತಾ ಇವತ್ತು ಅನ್ನುವಂತರಿಕೆಂದರತ್ ಶೆಟ್ಟಿಯನ್ನ ಕರ್ಕೊಂಡು ನಾವೆಲ್ಲರೂ ಕೂಡ ಪೊಲೀಸ್ ಗೆ ಹೋಗ್ತವೆ ಭರತ್ ಶೆಟ್ಟಿ ನೋಟಿಸ್ ಕೊಟ್ಟಿದ್ದಾರೆ ಅಂತೇಳಿ ಕಣ್ಮರೆ ಆಗ್ಲಿಲ್ಲ ಸಾವಿರಾರು ಜನ ಕಾರ್ಯಕರ್ತರ ಮುಖಾಂತರ ಇವತ್ತು ಪೊಲೀಸ್ ಸ್ಟೇಷನ್ ಬರ್ತಾ ಇದೀವಿ ನಾನು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತಾನೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾನೆ ಇನ್ನು ಯಾವುದೇ ಜನಪ್ರತಿನಿಧಿಯ ಮೇಲೆ ಯಾವುದೇ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕ್ಕ ಹಾಕಿದ್ರೆ ಒಬ್ಬರೊಬ್ಬರಿಗೆ ನಾವು ಪೊಲೀಸ್ ಸ್ಟೇಷನ್ ಜನ ಪೊಲೀಸ್ ಸ್ಟೇಷನ್ ಬರ್ತವೆ ಅದು ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗಬಹುದು ಅದಕ್ಕೆ ನೀವೇ ಸಂದರ್ಭದಲ್ಲಿ ಹೇಳ್ತಾ ಸೋಮವಾರ ದಿನ ನಡೆಯುವಂತಹ ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯವನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತೇವೆ ಅನ್ನುವಂತ ಮಾತನ್ನ ಎಚ್ಚರಿಕೆ ಈ ಸಂದರ್ಭದಲ್ಲಿ ಹೇಳಿ ಈ ಪ್ರತಿಭಟನಾ ಸಭೆಗೆ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು ನಮಸ್ಕಾರ